Guys, welcome back to new vlog guys. ನಮ್ಮಮ್ಮ ನೋಡಿ ಇಲ್ಲಿ ಬೆಳ್ಳಂ ಬೆಳಗ್ಗೆ ಇಲ್ಲಿ ಮುದ್ದೆ, ಏನು ತಿಂಡಿಗೆ ಮುದ್ದೆ ಮಾಡ್ತವ್ರೆ.
ಮಧ್ಯಾಹ್ನದ ಮುದ್ದೆ ಇದು, ಬೆಳಿಗ್ಗೆ ತಿಂಡಿ ಚಿತ್ರಾನ್ನ.
ಗೈಸ್ ಇದು ಬೆಳಗ್ಗೆ ಅಲ್ಲ ಗೈಸ್, ಇದು ಮಧ್ಯಾಹ್ನ. ಹಾಂ, ಏನಂದಲ್ಲ ಬೆಳಗ್ಗೆ?
ಚಿತ್ರಾನ್ನ.
ಹ್ಞೂ ಹೇಳಿಲ್ವಾ ಗೈಸ್, ನಮ್ಮ ವ್ಲಾಗಲ್ಲಿ ನಿಮಗೆ ಆರಾಮಾಗಿ ಟಿಫನ್ನು ಮಾತ್ರ ಚಿತ್ರಾನ್ನ ಉಪ್ಪಿಟ್ಟು ಕಾಮನ್ ಇದ್ದೇ ಇರ್ತಕ್ಕಂಥ ಒಬ್ರು ಕಮೆಂಟ್ ಹಾಕಿದ್ರು. ದೋಸೆ ಇದೆ, ಪಡ್ಡು ಇದೆ, ಪುಳಿಯೋಗರೆ ಇದೆ, ಅದು ಯಾ
ಆದರೆ ನಮ್ಗೆ ಹುಷಾರಿಲ್ಲ ಅಂತ ನೀನು ಹೇಳೋದೇ ಇಲ್ವಲ್ಲ. ಆದರೂ ಹುಷಾರಿಲ್ಲ ಅನ್ನೋ ಥರ ಇರ್ತೀನಿ.
ಅದು ನನ್ನ ಬಾಯಲ್ಲಿ ಅದು ಬರಬಾರ್ದು ಸರ್. ನೀನು ಯಾವತ್ತಿದ್ರು ಸ್ಟ್ರಾಂಗ್ ನೀನು, ಅದಕ್ಕೆ ನಾನು ಹೇಳಲ್ಲ ಹಿಂಗೆ. ಗೈಸ್ ನಮ್ಮಮ್ಮ ಈಗ ಊಟಕ್ಕೀಗ ಮುದ್ದೆ ಮಾಡ್ತಾರೆ ಗೈಸ್. ಊಟಕ್ಕೆ ಇದು ಸಾಂಬಾರೇನಮ್ಮ? ಚಿಕನ್ನು, ಚಿಲ್ಕರೆ ಕಾಳು.
ಚಿಲ್ಕರೆ ಕಾಳು, ಅವರೆಕಾಳು
ಚಿಕನ್ ಮಾಡ್ದಲ್ಲೇ ನನಗೆ ಕಿವಿಗೆ ಬರೀ ಚಿಕನ್ ಚಿಕನ್ ಅಂತಾನೆ ಬರ್ತೈತಪ್ಪ.
ಸಂಜೆ ಮಾಡ್ಕೊಳ್ಳಿ.
ಏ ನೀನು ಮಾಡಿದ್ರೆ ಓಕೆ, ಗಾನು ಮಾಡಿದ್ರೆ ಓಹೋ. ಗೈಸ್ ನಮ್ಮ ಮನೇಲಿ ಅಕ್ವಾಗಾರ್ಡು ಸರಿ ಇಲ್ದಲೆ ಈಗ ಸ್ವಲ್ಪ ಸ್ವಲ್ಪ ದಿನದಿಂದ ಬರೀ ಕ್ಯಾನ ಕ್ಯಾನಿಗೆ ಇದು ಕ್ಯಾನ್ ತಗೊಂಡೋಗು ನೀರು ತುಂಬಿಸ್ಕೊ ಬಾ, ಕ್ಯಾನ್ ತಗೊಂಡು ಬಾ ನೀರು ತುಂಬಿಸ್ಕೊಂಡು ಬಾ ಅನ್ನೋದೇ ಆಗೋಗೈತೆ. ಈಗ ಅಂಡೆಗೆ ಈಗ ನೀರು ಬೇರೆ ತುಂಬಬೇಕು. ಈಗ ಅಕ್ವಾಗಾರ್ಡವರು ಏನು ಫೋನ್ ಏನು ಮಾಡಿಲ್ಲ.
ನಾನೇ ಒಂದೆರಡು ದಿನ ಕಳೀಲಿ ಅಂದೆ ಪಪ್ಪಂಗೆ.
I know it's on tonight, and you're gonna love it.
Guys ನಮ್ಮಮ್ಮ ನೋಡಿ ಇಲ್ಲಿ ಚಿಳ್ಕವ್ರೆ ಕಾಳ ಇದು. ಹಾಂ,
ಅದು ಚಿಲುಕಿಸ್ಬಿಟ್ಟು ಇದು ಮಾಡಬೇಕು.
ಹಂಗಾರೆ ಬರೀ ಕಾಳು ಈಗ ಹಿಂಗೆ ಇಟ್ಟಿದ್ಯಾ?
ಅದು ಚಿಲುಕಿಸ್ಬಿಟ್ಟು ಫ್ರಿಜ್ಗೆ ಇಡ್ತೀನಿ.
ಅಲ್ಲ ಮತ್ತಿದ್ಯಾಕಮ್ಮ ಈ ಥರ ಇಟ್ಟಿದ್ಯಾ ಪಾತ್ರೆಯಲ್ಲಿ?
ಅದು ನೆನೆಯಕ್ಕಿಟ್ಟಿದ್ದೆ, ಚಿಲುಕಿಸ್ಬೇಕಲ್ಲ ಈಗ.
ಮತ್ ಈಗ ಇದೇ ಸಾಂಬಾರೇ ನೀನು ಮಾಡಿರೋದು?
ಹ್ಞೂ, ಇದು ಮಾಡಿಟ್ಟಾಗಿದೆ.
ಈ ಇದು ಚಿಳುಕಿಸ್ಬಿಟ್ಟು ಸಾಂಬಾರು ಮಾಡಿದ್ಯಾ? ಗೈಸ್ ನೋಡಿ, ನಮ್ಮ ಇಂಡಿಯನ್ ಅಮ್ಮಂದಿರು ಹಿಂಗೆ ಗೋಣಿ ಚೀಲ ಮ್ಯಾಟಿಗೆ ಹಾಕೋದು. ಅದು ಬೇರೆ ಈಗ ಇನ್ನೊಂದು ಮ್ಯಾಟು ಇದೆ ಅಲ್ವಾ, ಫ್ಲಿಪ್ಕಾರ್ಟಿಂದ ತರಿಸಿದ್ ಮೊನ್ನೆ. ಇದೇ ಆ್ಯಕ್ಚುಲಿ ಮೊನ್ನೆ ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಹೊಸ ಮ್ಯಾಟು, ಹೋಮ್ ಅಂತ. ಗೈಸ್ ಬೆಳಗ್ಗೆ ಹಂಗೆ ತಿಂದಿ ಚಿತ್ರಾನ್ನ, ಮತ್ತೆ ಏನು ಊಟ ಅಂದರೆ ಏನು ತಿಂದಿಲ್ಲ ಗುರು. ಎಷ್ಟು ಹೊಟ್ಟೆ ಹಸು ಆಗ್ತಿದೆ ಅಂದರೆ ಸಖತ್ ಹೊಟ್ಟೆ ಹಸುವಾಗಿದೆ.
ಪಟ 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 ಅಂತ
ಟೈಮ್ ಬೇರೆ ಆಗಿದೆ ಊಟದ ಟೈಮು. ಅದು ಬೇರೆ ಇವಾಗ ಖಾಲಿ ಹೊಟ್ಟೆಗೆ ಬೇರೆ ಇದು ಐಡೆಂಟ್ ಸಿಕ್ ಬೇರೆ ತಿನ್ಬಿಟ್ಟು ನಾನು ನನಗೆ ಖಾಲಿ ಹೊಟ್ಟೆಗೆ ಏನಾದ್ರು ಸ್ವೀಟ್ ಅಂತ ಏನಾದ್ರು ತಿನ್ಬಿಟ್ರೆ ಇನ್ನೂ ಜಾಸ್ತಿ ತಲೆನೋವುತ್ತೆ. ಅಮ್ಮ ಇವಾಗ ಏನೀಗ ಮೊಟ್ಟೆ ತಾಳ್ಲ ಅಥವಾ ಮೊಟ್ಟೆನೇ ಥೂ ಮಾವಿನ ಹಣ್ಣು ತಾಳ್ಲ ಮೊಟ್ಟೆ ತಾಳ್ಲ?
ಏನು ಕೊಡ್ತೀರಾ ಅದು.
ಹೌದಾ? ನೀನು
ಮಾವಿನ ಮಾವಿನ ಹಣ್ಣು, ಮೊಟ್ಟೆ ಆದರೆ ಮೊಟ್ಟೆ.
ಈ ಊಟಕ್ಕೆ ನೆಂಚಕ್ಕೆ ಮಾವಿನ ಹಣ್ಣು ಮೊಟ್ಟೆ ನಮ್ಮಮ್ಮ ಎರಡು ಆಪ್ಷನ್ ಕೊಟ್ಟರು, ಅದಕ್ಕೀಗ ಮೊಟ್ಟೆನೇ ಚೂಸ್ ಮಾಡ್ತಿದ್ದೀನಿ. ಎರಡು ತಳ್ಳ ಎಷ್ಟು?
ಮೂರು ತಗವ.
ಊಟ ರೆಡಿ. ಮುದ್ದೆಗೆ ಯಾವುದೇ ಕಾಳು ಸಾಂಬಾರು ಇದ್ರೂ ಸೂಪರೇ ಗುರು. ಅದ್ರ ಜೊತೆಗೆ ಏನಾದ್ರು ತುಪ್ಪ ಇದ್ಬಿಟ್ರಂತೂ ಇನ್ನೂ ಸೂಪರು. ಗೈಸ್ ಇವತ್ತೇನು ಬಿಸಿಲೈತೆ ಅಂದರೆ ಕ್ರೇಜಿ ಅನ್ಕೊಳ್ಳಿ. ಇವತ್ತು ಒಂಚೂರು ಮೋಡನೂ ಆಗಿಲ್ಲ, ಜೊತೆಗೇನು ಮಳೆನೂ ಆಗಿಲ್ಲ. ಅದು ಬೇರೆ ಇವಾಗ ನಮ್ಮ ಗಾನವಿಗೆ ಬೇರೆ ಈಗ ಕಾಲೇಜ್ ಬೇರೆ ಬಿಟ್ಟಿದೆ ಅಂತೆ. ಅವಳನ್ನೀಗ ಪಿಕ್ ಮಾಡೋಣ ಅಂತ ಈಗ ಹೋಗ್ತಿದ್ದೀನಿ ಗೈಸ್.
ದೂರದಿಂದ ಕಾಣೊಳ್ಳೆ ರಶ್ಮಿಕಾ ಮಂದಣ್ಣನ್ ತರ ಕಾಣ್ತೀಯಲ್ಲ.
ಏ
ಎಲ್ಲಾಗನ ಇದು ಏನಂತ ಬರ್ಕೊಂಡಿದ್ಯಾ? ಗಾನು ಡಿ
ಡಿ ಎಲ್ ಆಗೈತೆ.
ಡಿ ಇಲ್ಲಿ ಇಲ್ಲಿದೆಯಲ್ಲ, ಇಲ್ಲಿ ಬರ್ಕೊಂಡಿದ್ಯಲ್ಲ ಡಿ ಅಂತ.
ಹ್ಮ್ ಎಂತದಿಲ್ಲ.
ಹ್ಮ್ ಯಾರ್ಗಾನು ಡಿ ಫಾರ್
ಎಲ್ಲೇ ತೆಗಿ.
ಇಲ್ಲಿ ನೋಡಿಲ್ಲಿ
ಏ ಇದು ಇದು ಹೊಲ್ದಿರೋದು.
ಅದೇ ಡಿ ಅಂತ.
ಏನಂತ
ಬೇಕಾ ಅದೇ ಅಣ್ಣ ನಿಂಗೆ ಅಂತ.
ಬೇಕಾ?
ಇವಾಗ ನಾನು ಏನು ಹೇಳ್ತೀನಿ ಅದು ಈಗ ನನಗೀಗ ಸಪೋರ್ಟ್ ಮಾಡಿ ಹೇಳ್ತೀನಿ ಆಯ್ತಾ? ಗಾನು ಒಂದು ನಿಮಿಷ ಬಾಯಿಲೆ. ಗೈಸ್ ಆ್ಯಕ್ಚುಲಿ ಅಮ್ಮ ನಿನ್ನೆ ಈಗ ಬರ್ತಿರ್ಬೇಕಾದ್ರೆ ಗಾನ ಹೇಳಿದ್ಲು, ಏನಂತ ಹೇಳಿದ್ಲು ಗೊತ್ತಾ? ನಿನ್ನೆ ಇವರು ಅದೇ ಯಾವುದು N C C N C ಸಿಲಿ ಎಲ್ಲ ಮುಗ್ದಾದ್ಮೇಲೆ ಅವ್ರ ಸೀನಿಯರ್ಸ್ ಏನೋ ಗೇಮ್ಸ್ ಆಡ್ಸಿದ್ರಂತೆ. ಅದಕ್ಕೆ ಒಂದು ಸಾಂಗ್ ನೇಮ್ ಹೇಳಿದ್ರಂತೆ, ಅದೇ ಮೋನಿಕಾ. ಅದಕ್ಕೆ ಇವಳು ಗಾನವಿ ಅದನ್ನ ಈಗ ತೋರಿಸ್ಬೇಕಿತ್ತಂತೆ, ಅದನ್ನ ಆ್ಯಕ್ಷನ್ ಮಾಡಿ ಆಯ್ತಾ? ತಡಿ ಬಾಯಿಲ್ ಒಂದು ನಿಮಿಷ ಹೋಗ್ಬೇಡ ಸುಮ್ಮನೆ ಇಲ್ಲ ಆಯ್ತಾ? ಆ್ಯಕ್ಷನ್ ಮಾಡಿ ತೋರಿಸ್ಬೇಕಿತ್ತಂತೆ. ಅದಕ್ಕೆ ಇವಳು ತೋರ್ಸಿದ್ಲಂತೆ, ಡ್ಯಾನ್ಸ್ ಮಾಡಿ ಸ್ಟೆಪ್ಪು ತೋರ್ಸಿದ್ಲು.
ಹಾ ಅಷ್ಟೇ.
ಅದಕ್ಕೀಗ ಇವಳು ನಮ್ಮ ಮುಂದಕ್ಕೆ ತೋರಿಸ್ಬೇಕು. ಐ
ನೀನ್ ತಡಿ ತಡಿ ಮಲ್ಲಿ, ನೀನು ಮಾಡಿ ತೋರಿಸ್ತಾವ ಹಂಗೆ.
ಹಾ
ಮತ್ ತೋರ್ಸ, ನಾನ್ ನೋಡ್ಬೇಡ್ವಾ?
ಹ್ಞೂ ಅದೇ ಹ್ಞೂ ಅದೇ ನಮ್ಗೆ ಆಸೆ ಇರಲ್ವಾ? ಅದೇ ನಾಚ್ಕತ್ತಿದ್ಯಲ್ಲ, ಏನ್ ನಾವೇನು ಬೇರೆಯವರ?
ನೀನ್ ತೋರ್ಸ್ಬೇಕು, ನೀನ್ ಅಲ್ಲಿ ಮಾಡಿದ್ಯಾ ಕರ್ಕೊಂಡಾಗ ಮಾಡ್ಸತ್.
ಬೇಗ ತೋರ್ಸು ಬೇಗ. ಅಯ್ಯ ನೋಡಿ, ಅಯ್ಯ ಅಯ್ಯ. ಹ್ಞೂ ಮತ್ತೆ ಬೇಗ ಇಲ್ಲಿ ಇಲ್ಲಿ ತೋರ್ಸು ಬೇಗ. ಅಯ್ಯ ಅಮ್ಮ ತೋರ್ಸಕ್ ಕೇಳಮ್ಮ, ನೋಡಲ್ಲ ನೋಡಲ್ಲ.
ಏ ಮಾಡವ ನೋಡೋಣ ನಾವು ಹೆಂಗ್ ಮಾಡಿದ್ಯಾ.
ಎಗ್ ರೈಸ್
ಎಗ್ ರೈಸು
ತಿಂದೆ.
ಸೋಮವಾರನೂ ತಿಂದ,
ಮಧ್ಯಾಹ್ನ ತಿಂದ ಎಗ್ ರೈಸು ಗಾನ ಮಧ್ಯಾಹ್ನ ಎಗ್ ರೈಸ್ ತಿಂದ.
ಹ್ಮ್ ಹ್ಮ್
ಇವತ್ತು ಸೋಮವಾರ
ಸೋಮವಾರ ತಿಂದ.
ಸೋಮವಾರ ನಾನ್ ತಿನ್ನಲ್ವಲ್ಲ ನಾನ್ ಮೊಟ್ಟೆ.
ಅಲ್ಲ. ಓ ನೀರ್ ಹಾಕೊಂಡಂಗೆ ಕುಟ್ಬಿಟ್ಟವಳೆ. ಅಯ್ ಗಾನೋ ಪ್ಲೀಸ್ ಗಾನೋ, ಒಂದೆರಡು ಸ್ಟೆಪ್ ಹಂಗೆ ಆಗ ಗಾನೋ.
ಏನು?
ಅಮ್ಮ ಹೇಳಮ್ಮ.
ಹಾ ಈಗ ಹಾಕ್ಸತ್ತಲ್ಲ, ಊಟ ಮಾಡಿ ಹಾಕ್ಸೋಣ.
ಹಾ ಗಾನೋ ನೋಡು ಅಮ್ಮ, ಇನ್ಮೇಲಿಂದ ಊಟ ತಗೊಂಡು ಹೋಗ್ತಾಳಂತೆ ಡೈಲಿ ಹೇಳ್ತಿದ್ಲು ಗಾನು.
ಹೌದವ?
ಹ್ಮ್
ಏನಕ್ಕವ್ವ?
ಏನಕ್ಕೆ ಅಂದ್ರೆ ಕ್ಲಾಸ್ ತರ್ತಾರ ಅದಕ್ಕೆ.
ಏನಕ್ಕೆ ಅಂದ್ರೆ ಕ್ಲಾಸ್ ತಗೋತಾರೆ ಅಂತನಾ? ಅಲ್ಲ ಈಗ ಒಂದೊಂದು ಟೈಮಿಗೆ ಹಾಫ್ ಕ್ಲಾಸ್ ಇರುತ್ತೆ ಅವಾಗ.
ತಿನ್ಬಿಟ್ಟು ತಗೊಬರ್ತೀನಿ ಬಾಕ್ಸ್ನ.
ಅಮ್ಮ ಇವ್ ಪ್ಲಾನ್ ಏನು ಗೊತ್ತೇನಮ್ಮ, ಅಲ್ಲಿ ಎಲ್ಲರೂ ಹುಡುಗಿರಿರೋದು ಎಲ್ಲರೂ ಹಿಂಗೆ ಇರೋದಮ್ಮ, ಗಾನವಿ ಥರನೇ ಫುಲ್ಲು ಸೇಮು ಸೇಮ್ ಗಾನವಿ ಥರನೇ.
ಹೌದಾ? ಸಣ್ಣ
ಗಾನವಿ ಅಕ್ಕ ತಂಗಿರಿ ಅನ್ಬೋದು ಒಟ್ಟಿಗೆ ಇದ್ರೆ ಆಯ್ತಾ?
ಒಬ್ರು ಮಿಸ್ ಹಂಗೆ ಅಂತ ಇದ್ರು, ನನ್ನ ಹರ್ಷಿತನು ನೋಡಿ.
ಯಾರು?
ನೀ ಹರ್ಷಿತಾ, ನೀವಿಬ್ರು ಅಕ್ಕ ತಂಗಿನ ಅಂತ ಕೇಳ್ತಾರೆ.
ಹಾ,
ಹರ್ಷಿತಾ ಅಂತ ನಿಂಗೆ ಫ್ರೆಂಡ್ ಆಗೋರಾ? ಹ್ಮ್ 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 ಇಬ್ರು ಸೇಮು ಒಟ್ಟಿಗೆ ಅಂದ್ರೆ ಸಣ್ಣತನ ಇರೋದು ಆಯ್ತೇನಮ್ಮ?
ನೀನ್ ಯಾಕೆ ಕೆಲವೊಂದು ಹೆಸ್ರುಗಳ್ನ ಒತ್ತಿ ಒತ್ತಿ ಹೇಳ್ತೀಯ?
ಅಲ್ಲ ಚೆನ್ನಾಗಿರೋ ಹೆಸರು ಒತ್ತಿ ಒತ್ತಿ ಹೇಳ್ತೀನಪ್ಪ.
ಇಲ್ಲ, ಸುಮ್ಮನೆ ಹೇಳಲ್ಲ ನೀನು.
ಆ್ಯಕ್ಚುಲಿ ಇವತ್ತು ಕ್ರಾಕ್ಸ್, ನಾನು ನನ್ನ ಕ್ರಾಕ್ಸನ್ನ ಇವತ್ತು ತೊಳೆದಿದ್ನ, ಇಲ್ಲಿ ಬಿಸಿಲಿಗಂತ ಇಟ್ಟಿದ್ದೆ. ಮತ್ತೆ ಇವಾಗ ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿ ಈಗ ಮಳೆ ಬೇರೆ ಶುರುವಾಗಿದೆ ನೋಡಿ. ಕ್ರಾಕ್ಸ್ ತೊಳೆದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮಂಜೂರೇ, ಸಮಾಚಾರ
ಏನಿಲ್ಲ.
ಹೇಳ್ ಜೋರಾಗಿ.
ಏನಿಲ್ಲ.
ಗೈಸ್, ಇವಾಗ ಎಲ್ರು ಇವಾಗ ನಂದು ಪಾನಿಪುರಿ ತಿನ್ನಕ್ಕೀಗ ಹೋಗ್ತಿದೀವಿ ಗೈಸ್. ಜೊತೆಗೆ ಹಂಗೆ ಆಸ್ಪತ್ರೆ ಕಡೆಗೂ ಹೋಗ್ತಿದೀವಿ. ಹಂಗೆ ಸ್ವಲ್ಪ ನಮ್ಮಮ್ಮ ಚೆಕಪ್ ಮಾಡಿಸ್ಬೇಕಿತ್ತು ಗೈಸ್, ಅದಕ್ಕೆ ಹಂಗೆ ಫಸ್ಟು ಆಸ್ಪತ್ರೆ ಕಡೆಗೆ ಹೋಗ್ಬಿಟ್ಟು ಆಮೇಲೆ ಪಾನಿಪುರಿ ಏನಾದ್ರು ತಿನ್ನಕ್ಕೆ ಏನಾದರೂ ಹಂಗೆ ತಿನ್ಕೊಂಡು ಬರುವ ಗೈಸ್. ಅದೇನೋ ಗೊತ್ತಿಲ್ಲ, ಕಾರ್ ಒಳಗಡೆ ಕೂತ ತಕ್ಷಣನೇ ಸಾಕು ಈ ಎ ಸಿ ಸ್ಮೆಲ್ಲಿಗೆ ತಲೆಲ್ಲ ಸಡನ್ನಾಗಿ ನೋವು ನೋವು ಶುರು ಆಯಿತು ಗೈಸ್. ಇಲ್ಲಿ ಸುಮಾರು ಜನ ಇದ್ರು ಅಂತ ನಾನು ಆ್ಯಕ್ಚುಲಿ ಈಗ ಮಸಾಲೆ ತಗೊಂಡಿದ್ದಿಲ್ಲ, ಬೇರೆದು ಏನಾದ್ರು ತಗೋತಿದ್ದೆ, ಸುಮ್ಮನೆ ಲೇಟ್ ಆಗುತ್ತೆ ಅಂತ. ಗೈಸ್, ಇದು ಯಾರಿಗೋ ಚಿಪ್ಸ್ ಇಟ್ಟವ್ರು, ಯಾರಿಗಮ್ಮ ಇದು? ಹನ್ನೆಲ್ದಿ ನೀನು ತಿನ್ಬೇಡ, ಫಸ್ಟ್ ಟೈಮ್ ನಿಂಗೆ ಹುಷಾರಿಲ್ಲ, ಇದು ನಾನಾದ್ರೂ ತಿಂತೀನಿ.
ಇದು ಆ ನಿಂಗೆ.
ಗಾನೋ, ಇದು ಯಾರ್ದಿದೆ ಚಿಪ್ಸ್? ನಂಗ. ಯಾವುದೋ ಒಂದು ರೀಲ್ಸಲ್ಲಿ ಒಂದು ಟ್ರಿಕ್ ನೋಡಿದೆ, ಈ ಥರ ಸ್ಟವ್ ಇದ್ರೆ ಯಾವ ಥರ ಆನ್ ಮಾಡೋದು ಅಂತ. ಹಿಂಗೆ ಪ್ರೆಸ್ ಮಾಡಿ, ಹಾಂ ಹಿಂಗೆ ಕರೆಕ್ಟ್ ತಾನೇ ಅಮ್ಮ? ನಮ್ಮಮ್ಮ ಹಿಂಗೆ ಮುಂಚೆ ನಾವೇನಾರು ಹಿಂಗೆ ಸ್ಟಾರ್ಟಿಂಗ್ ತಂದಾಗಲೇ ನಾನು ಅಣ್ಣ ಆ್ಯಕ್ಚುಲಿ ಹಿಂಗೆ ಮಾಡ್ತಿದ್ವಿ, ಬಟ್ ಇದನ್ನ ಮಾಡಬೇಡಿ ಅಂತ ನಮ್ಮಮ್ಮ ಬೈಯೋರು. ಅದೇ ಬೇರೆ ರೀಲ್ಸಲ್ಲಿ ತೋರ್ಸಾದ್ಮೇಲೆ ಹ್ಞೂ ಇದು ಹಿಂಗೆ ಮಾಡೋದು ಕರೆಕ್ಟು ಅಂತ ಒಪ್ತಾರೆ. ಗೈಸ್, ಆ್ಯಕ್ಚುಲಿ ಇವಾಗ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ಅಂತ ಅನ್ಕಣ್ಣ, ಬಟ್ ಫುಲ್ಲು ಗಟ್ಟಿಯಾಗಿದೆ ಇದು ಎಣ್ಣೆ. ನೋಡಿ ಇಲ್ಲಿ ಎಷ್ಟು ಗಟ್ಟಿಯಾಗಿದೆ ಅಂದರೆ ಚಳಿಗೆ. ಗೈಸ್, ನಮ್ಮಮ್ಮ ಈ ಸ್ಟೋವಲ್ಲಿ ಟೀ ಇಟ್ಟಿದ್ದಾರೆ, ಇದನ್ನು ಹಿಂಗೆ ಸೈಡಲ್ಲೇ ಸ್ವಲ್ಪ ಬಾಟಲ್ನ ಇಡೋಣ, ಅವಾಗ ಸ್ವಲ್ಪ ಮೆಲ್ಟ್ ಆಗುತ್ತೆ. ಗೈಸ್, ನಮ್ಮ ಗಾನವೇನೋ ಎಣ್ಣೆನೋ ಹಚ್ತೋಳೆ, ನಮ್ಮಮ್ಮ ಮುಂಚೆನೇ ಹೇಳ್ಬಿಟ್ರು ಇಷ್ಟೇ ಇಷ್ಟು ಅಂತ, ಅದಕ್ಕೆ ಏನು ಹಚ್ಚಿಲ್ಲ, ಕೈಗೆ ಸುಮ್ಮನೆ ಹಿಂಗೆ ಉಚ್ಕೊಂಡು ಸುಮ್ಮನೆ ಹಿಂಗೆ ಅಂದ್ಲು ಅಷ್ಟೇ. ನಾನು ಅದಕ್ಕೆ ಹೇಳ್ತಿದ್ದೀನಿ ಇನ್ನೊಂದು ಸ್ವಲ್ಪ ಹಚ್ಚು ಹಚ್ಚು ಅಂತ. ಬೇಕಾದ್ರೆ ಬೈಸ್ಕೊಂಡ್ರೆ ನಾನೇ ಬೈಸ್ಕೊತೀನಿ, ನೀನು ಹಚ್ಚವಾ?
ಸಾಕು ಬಿಡು, ಹಚ್ತೆ.
ಎಲ್ಲ ಹಚ್ಚಿದೆ, ಎಲ್ಲಿ ಕಾಣ್ತಾನಿಲ್ಲ ನೋಡಿಲ್ಲಿ.
ಅಯ್ಯ, ಅದು ಕ್ಯಾಮ್ರಾ, ಅದು ಕಾಣ್ತಾ ಇಲ್ಲ.
ಏನ್ ಕ್ಯಾಮ್ರಾ ನೋಡು, ಬೈಸ್ಕೊಂಡ್ರೆ ನಾನೇ ಬೈಸ್ಕೊತೀನಿ.
ನೀ ಅಲ್ಲಿ ಕನ್ನಡದಲ್ಲಿ ನೋಡು.
ಥೋ, ನೀನು ಹಚ್ಚವ, ನೀನು ಸುಮ್ಮನೆ ಬೈಸ್ಕೊಂಡು ನಾನು ಬೈಸ್ಕೊತೀನಿ ಹೇಳಲ್ವಾ? ಬೇಕಾದ್ರೆ ನೀನು ಹೇಳು, ಅವ ಚಿರಣ್ಣನೇ ಹೇಳ್ದ ಅಂತ.
ಅವನು ಹೇಳ್ತಾನೆ ಅನ್ನತ್ತೆ.
ಸುಮ್ಮನೆ ನೀನು ಹಚ್ಚ, ನೀನು ಸುಮ್ಮನೆ.
ಹಂಗಾರೆ ಈಗ ನೀನು ಮತ್ತೆ ಫಸ್ಟಿಂದ ಎಣಿಸ್ಬೇಕಾನು?
ತರ್ಟಿ ನಾನು ಎಣಿಸ್ಕೊತಾ ಇದೀನಿ.
ಮತ್ತೇನು? ಸರಿ ಆಯ್ತು, ಎಣ್ಸ್ಕ ಮತ್ತೆ. ಹೇಳಿ, ಬಾಯಲ್ಲಿ ಹೇಳ್ಬೇಕು. ಇಲ್ಲ ನೀನು ಮತ್ತೆ ನಿನ್ ಬಾಯಲ್ಲಿ ಹೇಳಿದ್ರೆ ಮಾತ್ರ ಕೌಂಟು.
ಫಾರ್ಟಿ, ಫಾರ್ಟಿ ಒನ್.
ತರ್ಟಿಯಿಂದ ಎಳ್ಸು.
ಹ್ಞೂ, ಯಾಕೆ?
ತರ್ಟಿಗೆ ಸ್ಟಾಪ್ ಮಾಡಿದ್ದೆ, ತರ್ಟಿಗೆ ಸ್ಟಾಪ್ ಮಾಡಿದ್ದೆ ಗಾನು. ಗೈ ಸುಳ್ಳು ಹೇಳಿದ್ಲು, ಸಾಕು ಅಂದ್ಲು. ಕರೆಕ್ಟಾಗಿ ಸಿಕ್ಸ್ಟಿ ಸೆಕೆಂಡ್ಸ್ ಎಣ್ಸು, ಅಷ್ಟೊತ್ತಿಗೆ ಸಾಕು ಅಂದೆ. ಎಣಿಸಿದ್ಲು. ವಿಡಿಯೋ ಯಾವಾಗ ಶುರು ಮಾಡಿದೆ ಅವಾಗ ನಿಲ್ಸಿದ್ಲು.
Fifty, fifty one, fifty two, fifty three, fifty four, thirty, thirty one, thirty two, five, forty six, forty seven.
ತೋ ಎಂತ ಫಿಫ್ಟಿ? ತರ್ಟಿಯಿಂದ ಶುರು ಮಾಡವ, ತರ್ಟಿಯಿಂದ ಶುರು ಮಾಡು. ಇವ ಇವಾಗ ಅಂಗಡಿಗೆ ಹೋದ್ರೆ ನಿಂಗೊಂದು ಡೈರಿ ಮಿಲ್ಕ್ ತಕ್ಕೊಡ್ತೀನಿ. dairy milk ಬೇಕಾ ಬೇಡವಾ? ಬೇಕಾ ಬೇಡವಾ? ಹ್ಞೂ, ಜೋರಾಗಿ. Fifty one ಯಾರಿಗೆ ಬಿಟ್ಟೆ?
ಅಯ್ಯ, ಅದು ನನಗೆ ಅದು ಹಂಗೆ ಹಿಂಗೆ ಹಿಂಗೆ ಅಂದಾಗ ಹೋಗುತ್ತೆ.
ಫಿಫ್ಟಿ ಒನ್ ಯಾರಿಗೆ ಬಿಟ್ಟೆ? ಏನದು? ಏನಕ್ಕೆ ಬಾಯಲ್ಲಿ ಹೇಳ್ಬೇಕು ನೀನು?
Fifty one, fifty two, fifty nine, sixty.
ಹಾಂ, fifty ಅಂದೆ, ಮತ್ತೆ ಫಿಫ್ಟಿಂದ.
ಅಯ್ಯೋ,
ಗಾನು, ಅಲ್ಲಿ ಕಿಟಕಿ ನೋಡೀಗ. ಗೈಸ್, ನಮ್ಮ ಗಾನವಿ ತಲೆಗೆ ಎಣ್ಣೆ ಹಚ್ಕೊಟ್ಲು ಅಂತ ಇವಾಗ ಒಂದು ಮಾತು ಕೊಟ್ಟಿದ್ದೆ ಗೈಸ್. ಕರೆಕ್ಟಾಗಿ ಒಂದು ನಿಮಿಷ ಮಸಾಜ್ ಮಾಡು, ನಿಂಗೆ ಒಂದು ಡೈರಿ ಮಿಲ್ಕ್ ತಕ್ಕೊಡ್ತೀನಿ ಅಂತ. ಈಗ ಡೈರಿ ಮಿಲ್ಕ್ ತಗೊಬರಕ್ಕೆ ಹೋಗ್ತಿಲ್ಲ, ಮೇಯ್ನು ಮೊಸರು ತಗೊಬರಕ್ಕೆ ಹೋಗ್ತಿರೋದು.
ಆದ್ರೂ ನೀನು ಡೈರಿ ಮೇಲೆ ಕೊಡಿಸ್ಬೇಕು.
ಆದರೂ ಸರಿ ಕೊಡಿಸ್ತೀನಿ. ಅಲ್ಲಿವರೆಗೂ ಹೋಗ್ಬಿಟ್ಟು ಬರಬೇಕು ಆ ಕತ್ಲೆಯಲ್ಲಿ.
ಇಷ್ಟೇ ನಾನು ಎಲ್ಲ ಹೋಗಿ ಫುಲ್ ಎಲ್ಲ ಹೋಯ್ತಾರ.
ಅಲ್ಲಿ ಫುಲ್ ಅಲ್ಲಿ ಗೋಡೆ ಮುಟ್ಟು ಬರಬೇಕು, ಗೋಡೆ. ಅಪ್ಪ, ನಮ್ಗೆ ಗಾನವಿ ನೋಡಿ ಗೈಸ್, ಒಂದು ಡೈರಿ ಮಿಲ್ಕಿಗೋಸ್ಕರ ಎಂತೆಂಥ ಅಡ್ವೆಂಚರ್ ಮಾಡೋಕ್ಕೂ ರೆಡಿ ಅವಳೆ. ಸರಿ ಗಾನು, ಈ ಆಟೋ ಒಳಗಡೆ ಕುತ್ಕೋಬೇಕು.
ಅಲ್ಲಿ
ಈ ಆಟೋ ಒಳಗಡೆ ಕುತ್ಬಿಟ್ಟು ಬರ್ಬೇಕಷ್ಟೆ. ಹಾ, ಈ ಆಟೋ ಒಳಗಡೆ ಅಷ್ಟೇ. ಹಂಗೆ ಅರ್ಧ ಲೀಟ್ರ್ ಮೊಸರು ಕೊಡ. ಹಾಂ ಗಾನು, ಟೆನ್ ರುಪೀಸ್ದು
ಎಲ್ಲರೂ ತಿನ್ಬೇಕು ಮನೇಲಿ.
ಸಾಕು. ಟೆನ್ ರುಪೀಸ್ ಜಾಸ್ತಿ ಸ್ವೀಟ್ ತಿನ್ಬಾರ್ದು ಈಗ ಸದ್ಯಕ್ಕೆ ಸಾಕು. ಸುಮ್ಮನೆ ಊಟ ಮಾಡಿ ಆರಾಮಾಗಿ ಮಲ್ಕೊಳ್ಳೋಣ. ಟೆನ್ ರುಪೀಸ್ ಬೇಡ ಅಂದ್ರೆ ಬೇಡ, ಮೊಸರು ತಗೊಂಡೋಗೋಣ, ಮೊಸರನ್ನ ತಿನ್ನೋಣ. ಆಂಟಿ, ಹಂಗೆ ಒಂದು ಡೈರಿ ಮಿಲ್ಕ್ ಕೊಡಿ. ಆ, ಎಷ್ಟುದು? ಒಂದು ದೊಡ್ಡದೇ ದೊಡ್ಡದೇ ಕೊಡಿ. ಅದು ಯಾವ್ದು ಇದು? ಇದೇ ಇದೆಯಲ್ಲ
ಹೌದಾ, ನೋಡಪ್ಪ.
ಗಾನು, ಯಾವ್ದು ಗಾನು? ಇದಾ ಮೇಲ ಅಥವಾ ಇದಾ?
ಹಾ.
ನಾನು ಆ್ಯಕ್ಚುಲಿ ಗಾನವಿಗೆ ಮಾತ್ರ ತಕ್ಕೊಡೋಣ ಅಂದರೆ ನಮ್ಮ ಗಾನವಿದು ಎಂಥ ದೊಡ್ಡ ಮನ್ಸು ನೋಡಿ, ಪಾಪ ಮನೆಯವ್ರಿಗೆಲ್ಲ ಬೇಡವಾ ಅಂತ ಅಂದ್ಬಿಟ್ಲು. ಹಂಗೆ ನನ್ನ ಕರುಳು ಹಂಗೆ ಚುರುಕ್ ಅಂದ್ಬಿಡ್ತು. ಅಜ್ಜಿ ತಡೀರಿ ಅಜ್ಜಿ, ಒಂದು ನಿಮಿಷ. ಇದೊಂದು ಹಂಗೆ ಸುಮ್ಮನಿರು ಒಂದು ನಿಮಿಷ.
ಬೇಡ.
ಗೈಸ್, ಆ್ಯಕ್ಚುಲಿ ಈಗ ನಮ್ಮ ಅಜ್ಜಿಗ ಫಿಲಮ್ ನೋಡ್ತಿರೋ ಅದು ಬಿಡಿ ಗೈಸ್. ಈಗ ಏನಂತ ವಿಷಯ ಅಂದರೆ, ನಾನು ವಿಡಿಯೋ ಮಾಡ್ತೀನಿ ಅಂದರೆ ನಂದು ಯೂಟ್ಯೂಬ್ ಚಾನಲ್ ಇದೆ ಅನ್ನೋದೆಲ್ಲ ನಮ್ಮ ಗಾನಿವಿಯವ್ರ ಇಡೀ ಕ್ಲಾಸಿಗೆ ಗೊತ್ತಾಗಿದೆಯಂತೆ. ಅದಕ್ಕೆ ಸ್ವಲ್ಪ ಜನ ಹುಡುಗ್ರೇನೋ ರೇಗಿಸ್ತಿದ್ರಂತೆ. ಅಂದರೆ ಏನೋ ಏನೋ ರೇಗಿ ಏನಂತ ರೇಗಿಸ್ತಿದ್ರು ಗಾನ?
ವಿಡಿಯೋ ನನಗೆ ತೋರ್ಸೋರು, ಹಿಂಗೆ ತೋರ್ಸ್ಬಿಟ್ಟು ನಗಾಡ್ತಿದ್ರು.
ಅಲ್ಲ, ಈಗ ನಿಂಗೆ ರೇಗಿಸ್ತಿದ್ರ ಹೇಳು, ನಾಳೆ ಬರ್ಬೇಕಾ, ಜೋರು ಮಾಡ್ಬೇಕಾ?
ಬೇಡ ಬೇಡ.
ಅಲ್ಲ ಹೇಳು ಬೇಕಿದ್ರೆ ಅವ್ರ ಅವ್ರ ಜೊತೆನೇ ಸೇರ್ಕೊಂಡು ಇನ್ನೂ ರೇಗಿಸ್ತೀನಿ.
ಏ ಸುಮ್ಮನಿರು ಸುಮ್ಮನಿರು.
ಓಕೆ, ವ್ಲಾಗು ಇಲ್ಲಿವರ್ಗ ವ್ಲಾಗ್ ನೋಡಿದರೆ ಲೈಕ್ ಮಾಡಿ, ಚಾನಲ್ಗೆ ಸುಬ್ರದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ guys. Take care, tata, bye bye bye. ಹೇಳ್ಗಾನು ಕ್ಲೀನಾಗಿ ಸ್ಟ್ಯಾಂಡರ್ಡಾಗಿ ಹೇಳು, ನಿನ್ನ ಫ್ರೆಂಡ್ಸ್ ನೋಡಲ್ವಾ?
ಬಾಯ್. ಏ ಸುಮ್ಮನೆ.
ಹಾಂ, ಸ್ಟೈಲ್ ನೋಡು, style. Bye guys, bye.
I want to I'll show you all what you deserve. And oh, we got so much to learn. And just like when we said I do, and it's only you that can do it like that. Yeah, I like it when.